ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ, ಇವತ್ತಿನ ಟಾಪಿಕ್ ಬಂದು ನಾನು 5-6 ತಿಂಗಳಿಂದ ನಾನು ಮನಿ ಸೇವಿಂಗ್ ಮಾಡ್ತಾಯಿದ್ದೀನಿ. ಹೊಸ ವರ್ಷಕ್ಕೂ ಕೂಡ ನಾನು ಏನೂ ತೊಗೊಂಡಿಲ್ಲ, ಸೇವಿಂಗ್ಸ್ ಮಾಡ್ತಾನೆ ಇದ್ದೀನಿ. ಯಾಕೆಂದರೆ ದೊಡ್ಡದಾಗಿ ಏನಾದರೂ ತೊಗೊಳೋದ ಅಂತ ಅದಕ್ಕೋಸ್ಕರ ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ಒಂದು 5 ತಿಂಗಳೇ ಆಯಿತು ಅಂದ್ಕೊಳ್ಳಿ, 5 ತಿಂಗಳೇ ಆಯಿತು ಅಂದ್ಕೊಳ್ಳಿ. 5 ತಿಂಗಳಲ್ಲಿ ನಾನು ಎಷ್ಟು ಸೇವಿಂಗ್ಸ್ ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಸೇರಿಸ್ತೀನಿ. ಆದರೆ ಚಿಕ್ಕ ಪುಟ್ಟ ಸೇವಿಂಗ್ಸ್ ಇದು ಬಂದು ಜಾಸ್ತಿ ಏನಲ್ಲ, ಮಾಮೂಲಿ ಚಿಕ್ಕ 100 ರೂಪಾಯಿ 200 ರೂಪಾಯಿ ಆ ಥರ ಏನು ಸಿಗುತ್ತೆ ಅದನ್ನು ನಾನು ಸೇವಿಂಗ್ಸ್ ಮಾಡಿ 1 ರೂಪಾಯಿನೂ ತೆಗಿದೇನೆ ಇಟ್ಟಿದ್ದೀನಿ. ಆದರೂ ಕೂಡ ಕುತೂಹಲ ಅಲ್ವಾ, ಎಷ್ಟಿದೆ ಏನು ಅಂತ ಅಲ್ವಾ. ಆದರೆ ನಾನು ಚೆಕ್ ಮಾಡಲ್ಲ, ನೋಡಲ್ಲ. ಇವಾಗ ನಾನು ಸೇವಿಂಗ್ಸ್ಗೆ ಅಂತ ಇವಾಗ ನನ್ನ ಕೈಗೆ 100 ರೂಪಾಯಿ ಸಿಕ್ತು, 100 ರೂಪಾಯಿನ ತೊಗೊಂಡೋಗಿ ಪರ್ಸಲ್ಲಿ ಹಾಕ್ಬಿಡ್ತೀನಿ. ಮತ್ತು 200 ರೂಪಾಯಿ ಸಿಕ್ತು 200 ರೂಪಾಯಿ, 500 ರೂಪಾಯಿ ಸಿಕ್ತು 500 ರೂಪಾಯಿ, ಆ ಥರ ಜಾಸ್ತಿ ನಾನು 500 500 ಸೇವಿಂಗ್ಸ್ ಮಾಡಿದ್ದೀನಿ ಅನಿಸುತ್ತೆ. ಹಾಗಾಗಿ ಎಷ್ಟಿದೆ ಅಂತ ನನಗೂ ಕೂಡ ಕುತೂಹಲ, ಎಷ್ಟಿದೆ ನೋಡೋದ, ನೋಡಿಬಿಟ್ಟು ನಾನು ನಿಮಗೆ ಎಷ್ಟಿದೆ ಅಂತ ತೋರಿಸ್ತೀನಿ, ಓಕೆನಾ? ಓಕೆ, ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಮತ್ತು ಒಂದೇ ಒಂದು ಲೈಕ್ ಕೊಡಿ. ಮತ್ತು ಕಮೆಂಟ್ ಕೂಡ ಯಾರು ಕೂಡ ಹಾಕ್ತಾಯಿಲ್ಲ. ಫಸ್ಟ್ ಎಲ್ಲರೂ ಕೂಡ ಕಮೆಂಟ್ಸ್ ಹಾಕ್ತಾಯಿದ್ರಿ, ಯಾಕೆ ಕಮೆಂಟ್ಸ್ ಹಾಕೋದನ್ನ ಸ್ಟಾಪ್ ಮಾಡಿದ್ದೀರಾ? ಸ್ವಲ್ಪ ನಾನು ಗ್ಯಾಪ್ ಬಿಟ್ಟೆ ವಿಡಿಯೋ ಮಾಡೋದನ್ನ, ಅದಕ್ಕೋಸ್ಕರ ನೀವು ಕಮೆಂಟ್ಸ್ ಹಾಗಾಗಿ ನೋಡ್ತಾ ಇಲ್ವೋ ಇಲ್ಲ ನೀವು ಕಮೆಂಟ್ಸ್ ಹಾಕ್ತಾ ಇಲ್ವೋ ಅಂತ ಗೊತ್ತಿಲ್ಲ. ಪ್ಲೀಸ್ ಏನಾದರೂ ಹಳೆ ವ್ಯೂವರ್ಸ್ ಏನಾದರೂ ನೋಡ್ತಾ ಇದ್ರೆ ಫಸ್ಟೆಲ್ಲ ಹೇಗೆ ಕಮೆಂಟ್ಸ್ ಹಾಕ್ತಾಯಿದ್ರಿ ಹಾಗೇನೆ ಕಮೆಂಟ್ಸ್ ಹಾಕಿ, ನನಗೆ ಖುಷಿ ಆಗುತ್ತೆ ತುಂಬ. ಒಂದೊಂದು ಕಮೆಂಟ್ ನೋಡೋದಕ್ಕೂ ತುಂಬಾ ಖುಷಿ ಆಗುತ್ತೆ. ಕಮೆಂಟ್ ಹಾಕಿ, ಓಕೆನಾ? ಬನ್ನಿ ಎಷ್ಟಿದೆ ಅಂತ ನೋಡೋಣ.
ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ ಪರ್ಸಲ್ಲಿ. ಇದು ಖಂಡಿತವಾಗ್ಲೂ ಇದು 4-5 ತಿಂಗಳು ಅಂತ ಅನ್ಕೋತೀನಿ, ಅಷ್ಟಾಗಿ ನೆನಪಿಲ್ಲ ನನಗೆ. ಆದರೆ ಏನು ಮಾಡ್ತೀನಿ ನಾನು ಅಂತ, ನನಗೆ ಯಾವುದಾದ್ರೂ ಅಮೌಂಟ್ ಸಿಕ್ಕಿದ್ರೆ ನಾನು ಹೀಗೆ ಕೊಡ್ತೀನಿ. ನನ್ನ ಹಸ್ಬೆಂಡ್ ಏನಾದರೂ ಕೊಟ್ಟಾಗ, ಇಲ್ಲ ನಮ್ಮಮ್ಮ ಏನಾದರೂ ಬಂದಾಗ ಕೊಟ್ಟಾಗ, ಇಲ್ಲ ಅಂದರೆ ನಾನೇನಾದರೂ ಉಳಿತಾಯ ಮಾಡಿದಾಗ, ಆ ಥರ ನಾನು ದುಡ್ಡನ್ನೆಲ್ಲ ಏನು ಮಾಡ್ತೀನಿ ಅಂದರೆ ಈ ಥರ ನಾನು ಸೇವಿಂಗ್ಸ್ ಮಾಡ್ತೀನಿ. ನಾನು ಸೇವಿಂಗ್ಸ್ ಮಾಡೋದು ಒಂದೇ ರೀತಿ ಸೇವಿಂಗ್ಸ್ ಮಾಡಲ್ಲ, ಈ ಥರ ಸೇವಿಂಗ್ಸ್ ಮಾಡ್ತೀನಿ. ಅದಲ್ಲದೆ ನಾನು ಹುಂಡಿಯಲ್ಲಿ ಹಾಕಿ ಸೇವಿಂಗ್ಸ್ ಮಾಡ್ತೀನಿ. ಅದಾದಮೇಲೆ ನಾನು ಮತ್ತು ನಾನು ಬೇರೆ ಥರ ಸೇವಿಂಗ್ಸ್ ಮಾಡ್ತೀನಿ, ಓಕೆನಾ? ಕಿಚನ್ನಲ್ಲಿ ಯಾವ ಥರ ಸೇವಿಂಗ್ಸ್ ಅಂದರೆ, ಕಿಚನಲ್ಲಿ ತರಕಾರಿ ಮತ್ತು ಏನು ಗ್ರಾಸರಿ ಏನು ತರ್ತೀವಿ ಅದರಲ್ಲಿ ನಾವು ಉಳಿತಾಯ ಮಾಡೋದು Kitchen savings. ಅದನ್ನು ಬೇಕಾದರೆ ಒಂದು ವಿಡಿಯೋ ಮಾಡ್ತೀನಿ, ಕೇಳಿ ನನಗೆ ಕಮೆಂಟಲ್ಲಿ ಕೇಳಿ. Kitchen savings ವಿಡಿಯೋನು ಕೂಡ ಹಾಕಿ ಸಿಸ್ಟರ್ ಅಂತ ಏನಾದರೂ ಕೇಳಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ.
ನೋಡೋದ ಎಷ್ಟಿದೆ ಅಂತ. ನನಗಂತೂ ಖುಷಿ ಆಗ್ತಾಯಿದೆ. ಏನೋ ಒಂದು 15,000 ಇದೆಯೋ ಏನೋ ಅಂದ್ಕೊಂಡಿದ್ದೀನಿ. ನನಗೆ ಅನಿಸಿದಷ್ಟೇ. ನಿಮಗೆ ಪೂರ್ತಿ ನೋಡೋಕ್ಕಿಂತ ಮುಂಚೆ ಎಷ್ಟಿರ್ಬೋದು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡೋದ ಯಾರೆಲ್ಲ ಸರಿಯಾಗಿ ಗೆಸ್ ಮಾಡಿದ್ದೀರಾ, ನಾನು ಗೆಸ್ ಸರಿಯಾಗಿ ಮಾಡಿದ್ದೀನಾ ಅನ್ನೋದು ಕಮೆಂಟ್ ಮಾಡಿ, ಪ್ಲೀಸ್ ಮಾಡಿ. ಅರ್ಧ ಪೂರ್ತಿ ನೋಡೋಕ್ಕಿಂತ ಮುಂಚೆನೇ ಇವಾಗಲೇ ಮಾಡಿ, ಕಮೆಂಟ್ ಮಾಡಿ ಎಷ್ಟಿದೆ ಅಂತ ಅಂದಾಜು ಹೇಳಿ, ಓಕೆನಾ? 500 500 ರೂಪಾಯಿ ಜಾಸ್ತಿ ಇದೆ. ನಾನು ಒಂದು 15,000 ಅಂದ್ಕೊಂಡಿದ್ದೀನಿ. ನೋಡೋದ ಎಷ್ಟಿದೆ ಅಂತ. ನೀವು ಕೂಡ ಯಾವ ಥರ ಎಲ್ಲ ಸೇವಿಂಗ್ಸ್ ಮಾಡ್ತೀರಾ ಅನ್ನೋದನ್ನ ನನಗೆ ಕೂಡ ಹೇಳ್ಕೊಡಿ, ನಾನು ಕೂಡ ಕಲಿತೀನಿ. ನನಗೆ ಗೊತ್ತಿರೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಿಮಗೇನಾದರೂ ಹೊಸ ಸೇವಿಂಗ್ಸ್ ಏನಾದರೂ ಗೊತ್ತಿದ್ದರೆ, ಟ್ರಿಕ್ಗಳು ಗೊತ್ತಿದ್ದರೆ ನೀವು ನನಗೆ ಹೇಳ್ಕೊಡಿ, ಕಮೆಂಟಲ್ಲಿ ಹೇಳಿ, ನಾನು ಕೂಡ ಅದನ್ನು ಸ್ಟಾರ್ಟ್ ಮಾಡ್ತೀನಿ, ಸರಿನಾ? ಯಾವ ಥರ ಇದೆ ಅಂತ. ಇದು ನಾನು ಏನು ಮಾಡಿದ್ದೀನಿ, ಒಂದು ಖಾಲಿ ಪರ್ಸ್ ಏನಿದೆಯಲ್ಲ, ಖಾಲಿ ಪರ್ಸಲ್ಲಿ ಹಾಕಿ ಇಟ್ಬಿಡ್ತಾ ಇದ್ದೆ. ಅದನ್ನು ನೆನಪಿಸ್ಕೊಳ್ಳೋದೇ ಇಲ್ಲ ನಾನು. ಹಾಕಿದ್ದೀನಿ, ನನ್ನ ಹತ್ರ ಇದೆ ಅಂತ ನೆನಪಿಸ್ಕೊಳ್ಳೋದೇ ಇಲ್ಲ. ಇನ್ನು ನೆಕ್ಸ್ಟ್ ಬಂದು ಹುಂಡಿ ಸೇವಿಂಗ್ಸ್. ಅದಂತೂ ಡೈಲಿ ಇಷ್ಟ ಅಂತ ಹಾಕ್ಬಿಡ್ತೀನಿ ಹುಂಡಿಗಳಲ್ಲಿ. ಅದಂತೂ ಒಂದು ಗೋಲ್ ಇಟ್ಕೊಂಡಿರ್ತೀನಿ ಅದರಲ್ಲಿ ನಾನು, ಇದು ತೊಗೋಬೇಕು, ಇದು ಮಾಡಬೇಕು ಅಂತ ಗೋಲ್ ಇಟ್ಕೊಂಡು ಅದನ್ನು ಮಾಡ್ತೀನಿ. ಇದು ಬಂದು ಎಕ್ಸ್ಟ್ರಾ ದುಡ್ಡು ನನಗೆ ಏನಿರುತ್ತೆ, ನನ್ನ ಹಸ್ಬೆಂಡ್ ಏನಾದರೂ ಕೊಟ್ಟರೆ ಆ ದುಡ್ಡು, ಆ ಥರ ಚಿಕ್ಕ ಪುಟ್ಟ ಇರುತ್ತಲ್ಲ, ಅದನ್ನು ಹಿಂಗೆ ಹಾಕ್ತೀನಿ. ನಾನು ಉಳಿತಾಯ ಮಾಡೋದು, ಸೇವಿಂಗ್ಸ್ ಮಾಡೋ ದುಡ್ಡನ್ನು ನಾನೇನು ಮಾಡ್ತೀನಿ ಅಂದರೆ ಹುಂಡಿಯಲ್ಲಿ ಹಾಕ್ತೀನಿ. ಮತ್ತು ಕಿಚನ್ನಲ್ಲಿ ಸೇವಿಂಗ್ ಮಾಡೋ ದುಡ್ಡನ್ನು ಕಿಚನಲ್ಲಿ ಕೂಡ ನಾನು ಹುಂಡಿ ಇಟ್ಟಿದ್ದೀನಿ. ಕಿಚನಲ್ಲಿ ಕೂಡ ನಾನು ಅದರಲ್ಲಿ ಸಿಕ್ಕಿದ್ದ ಹಣನ ಕಿಚನಲ್ಲೇ ನಾನು ಹಾಕ್ಬಿಟ್ಟಿರ್ತೀನಿ. ಆ ಥರ ಮಾಡ್ತೀನಿ. ಮತ್ತು ಹಾಲು, ತರಕಾರಿ ಎಲ್ಲ ಹೋದಾಗ ಕಾಯಿನ್ಸ್ಗಳು ಬರುತ್ತೆ ಗೊತ್ತಾ, ಕಾಯಿನ್ಸ್ಗಳನ್ನೂ ಕೂಡ ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ಹೌದು ಕಣ್ರಿ, ನಾನು ಕಾಯಿನ್ಸ್ ಕೂಡ ಸೇವಿಂಗ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾನು ಅಷ್ಟಾಗಿ ಖರ್ಚು ಮಾಡೋಕ್ಕೆ ಹೋಗಲ್ಲ, ಹೊರ್ಗಡೆನೂ ಹೋಗಲ್ಲ. ಮತ್ತು ಮಕ್ಕಳಿಗೂ ಕೂಡ ನಾನು ಕೊಡಲ್ಲ ಅಮೌಂಟನ್ನು. ಮನೇಲಿ ಏನಿದೆ ತಿಂಡಿ ಫ್ರೂಟ್ಗಳೇನಿದೆ ಅದನ್ನು ಮನೆಯಿಂದನೇ ಕೊಡ್ತೀವಿ. ಹೊರಗಡೆಯಿಂದ ನಾವು ಏನು ಅವ್ರಿಗೆ ಅಮೌಂಟ್ ಕೊಟ್ಟು ತೊಗೊಳ್ಳಿ ಅಂತ ನಾವು ಕೊಡಲ್ಲ. ಹಾಗಾಗಿ ನಾವು ಏನು ಬೇಕು ಅದನ್ನು ನನ್ನ ಹಸ್ಬೆಂಡ್ ನಮ್ಮ ಮನೆಗೆ ತಂದು ಕೊಟ್ಬಿಟ್ಟಿರ್ತಾರೆ. ಅದನ್ನು ನಾನು ಡೈಲಿ ಅದನ್ನೇ ಕೊಡ್ತೀನಿ. ಸ್ನ್ಯಾಕ್ಸ್ಗೆ ಆಗಲಿ, ಮನೆಗೆ ತಿನ್ನೋಕ್ಕಾಗಲಿ, ಬೇಕಾದರೆ ಫ್ರೂಟ್ಸು ಆ ಥರ ಏನು ಬೇಕು ಅಂತ ಕೇಳ್ತಾರೆ, ಅದನ್ನು ನಾನು ಕೊಡ್ತೀನಿ ಡೈಲಿ ಡೈಲಿ. ಆ ಥರ ಮಾಡ್ಕೋತೀನಿ ನಾನು. ನೋಡಿ, ನನಗೇನಾದರೂ ಹೊಸ ವರ್ಷಕ್ಕೆ ತೊಗೋಬೇಕು ಅಂದ್ಕೊಂಡಿದ್ದೆ, ಬಟ್ ಮಿಸ್ ಆಯಿತು, ಹಾಗಾಗಿ ತೊಗೊಳಕ್ಕಾಗಿಲ್ಲ. ಅಂದರೆ ನಾನು ಚೀಟಿ ಹಾಕಿದ್ದೀನಿ, ಓಕೆನಾ? ಚೀಟಿ ಹಾಕಿದ್ದೀನಿ. ಯಾಕೆ ಸಿಸ್ಟರ್ ಹೆಂಗೆ ಹಾಕಿದ್ದೀರಾ ಅಂತ ಹೇಳಿದ್ರೆ, ಚೀಟಿ ಬಂದು ನಾನು ಸ್ಯಾರೀಸ್ ವ್ಯಾಪಾರ, ಡ್ರೆಸ್ ವ್ಯಾಪಾರ ಎಲ್ಲ ಮಾಡ್ತೀನಲ್ಲ, ಹಾಗಾಗಿ ನಾನೇನು ಮಾಡ್ತೀನಿ, ಅದರಲ್ಲಿ ಬರೋ ಅಮೌಂಟನ್ನು ನಾನು ಚೀಟಿ ಹಾಕ್ಬಿಟ್ಟಿರ್ತೀನಿ.
ಈ ಥರ ನಾನು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ತೀನಿ. ನೀವು ಕೂಡ ಯಾವ ಥರ ಸೇವಿಂಗ್ಸ್ ಮಾಡ್ತೀರಾ ಅನ್ನೋದನ್ನ ನೀವು ಕೂಡ ನನಗೆ ಹೇಳಿ. ಫಸ್ಟ್ ಟೈಮ್ ಏನಾದರೂ ನೀವು ಸೇವಿಂಗ್ಸ್ ಮಾಡಬೇಕು ಅಂತ ಅಂದರೆ ಆಗ್ತಾ ಇಲ್ವಾ ನಿಮ್ಮ ಕೈಲಿ, ಅದನ್ನು ಕೂಡ ಹೇಳಿ. ಇಲ್ಲ ಸಿಸ್ಟರ್, ನನ್ನ ಕೈಲಿ ಎಷ್ಟೇ ಸೇವಿಂಗ್ಸ್ ಮಾಡಿದ್ರೂ ನಾನು ಅರ್ಧಕ್ಕೆ ತೆಗೆದು ಬಿಡ್ತೀನಿ, 1,000 ಆದರೆ ತೆಗೆದು ಬಿಡ್ತೀನಿ, 2,000 ಆದರೆ ತೆಗೆದು ಬಿಡ್ತೀನಿ ಅಂತ ಹೇಳೋರು ಏನಾದರೂ ಇದ್ದರೆ ನನಗೆ ಕಮೆಂಟ್ ಹಾಕಿ. ನಿಮ್ಗೆ ಒಳ್ಳೆ ಒಂದು ಟ್ರಿಕ್ನ ಹೇಳ್ಕೊಡ್ತೀನಿ. ಯಾಕೆಂದರೆ ಆ ಟ್ರಿಕ್ನ ನಾನು ಉಪಯೋಗಿಸಿದೆ. ಆ ಟ್ರಿಕ್ ಏನು ಅಂತ ಗೊತ್ತಾದರೆ ನೀವು ಕೂಡ ಅದನ್ನು ಉಪಯೋಗಿಸಿ ನೀವು ಕೂಡ ಚಾಲೆಂಜ್ನ ಸ್ಟಾರ್ಟ್ ಮಾಡ್ತೀರಾ, ಸೇವಿಂಗ್ಸ್ನ ಸ್ಟಾರ್ಟ್ ಮಾಡ್ತೀರಾ. ಹೇಳಿ, ಬೇಕು ಅಂದರೆ ಹೇಳಿ, ಆ ಟ್ರಿಕ್ನ ನಾನು ಕೂಡ ಹೇಳ್ಕೊಡ್ತೀನಿ, ನಿಮಗೂ ಕೂಡ ಉಪಯೋಗ ಆಗಲಿ ಅಂತ ನಾನು ಹೇಳ್ಕೊಡ್ತೀನಿ. ನೋಡಿದ್ರಲ್ಲ ಎಷ್ಟಿದೆ ಅಂದರೆ ಪೂರ್ತಿ ದುಡ್ಡು ಬಂದು 10,700 ರೂಪಾಯಿ ಇದೆ. ಸಾರಿ, ನಾನು ಸೋತೆ, ನಾನು 15,000 ಇದೆ ಅಂದ್ಕೊಂಡೆ. 15,000 ಅಲ್ಲ, 11,700 ರೂಪಾಯಿ ಇದೆ. ಹಾಗಾಗಿ ನಾನು ಪರ್ಸಲ್ಲಿ 1,000 ನನ್ನ ಖರ್ಚಿಗೆ ಬೇಕಿತ್ತು, ಅದನ್ನು ತೆಗೆದುಬಿಟ್ಟಿದ್ದೆ. ಪರ್ಸಲ್ಲಿದೆ, ತೋರಿಸ್ತೀನಿ. ಇದರಲ್ಲಿ ಬಂದು ಸಾರಿ ಬಿದ್ದೇ ಹೋಯಿತು, 10,000 ಇದೆ. ಓಕೆನಾ? ಇದನ್ನು ಏನು ಮಾಡ್ತೀನಿ ಅಂತ ಹಾಗೆಯೇ ರಬ್ಬರ್ ಬ್ಯಾಂಡ್ ಹಾಕಿ ನಾನು ತೆಗೆದಿಟ್ಬಿಡ್ತೀನಿ. ಯಾಕೆ ಅಂದರೆ ಇವಾಗ ಕೌಂಟ್ ಮಾಡಿ ಆಯ್ತಲ್ವಾ, ಇದರಿಂದ ನಾನು 1 ರೂಪಾಯಿನೂ ತೆಗೆಯೋದು ಬೇಡ ಅಂತ ಏನು ಮಾಡ್ತಿದ್ದೀನಿ, ಇದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿ ನಾನು ಇಟ್ಬಿಡ್ತೀನಿ. ಇವಾಗ ನನ್ನ ಹತ್ರ ಉಳ್ದಿರೋದು ಬಂದು 700 ರೂಪಾಯಿ. ಅದನ್ನು ಸಪ್ರೇಟ್ ಪರ್ಸಲ್ಲೇ ಇಟ್ಬಿಟ್ಟಿದ್ದೀನಿ, ಖಾಲಿ ಮಾಡೋದು ಬೇಡ ಅಂತ. ಅದಲ್ದಲ್ಲೇ ಈ ಪರ್ಸಲ್ಲಿ ನನಗೆ 1,000 ಖರ್ಚಿದೆ, ಅದಕ್ಕೋಸ್ಕರ ನಾನು 1,000 ರೂಪಾಯಿ ತೆಗೆದಿಟ್ಕೊಂಡಿದ್ದೀನಿ. ಬೇಕಿದೆ ನನಗೆ, ಅದಕ್ಕೋಸ್ಕರ ನಂದೇನೋ ಖರ್ಚಿದೆ, ಅದಕ್ಕೋಸ್ಕರ ಅದನ್ನು ಇಟ್ಟಿದ್ದೀನಿ. ಅದಾದಮೇಲೆ ನೋಡಿ, ಚೇಂಜ್ಗಳು, ATM card ಏನೆಲ್ಲ ಇದೆ ಅದು ಪರ್ಸಲ್ಲೇ ಇದೆ. ನನ್ನ ಹಸ್ಬೆಂಡು ಬ್ಯಾಸ್ಲೆಟ್ ಬಂದು ಅದರದ್ದು ಸ್ಟೋನ್ ಹೊರಟೋಗಿದೆ, ಅದನ್ನು ಹಾಕ್ಸ್ಕೊಂಡು ಬರಬೇಕು, ಅದಕ್ಕೋಸ್ಕರನೇ 1,000 ತೆಗೆದಿಟ್ಟಿದ್ದೀನಿ. ಎಷ್ಟು ಹೇಳ್ತಾರೋ ಗೊತ್ತಿಲ್ಲ, ಬಟ್ 1,000 ತೆಗೆದಿಟ್ಟಿದ್ದೀನಿ. ನೋಡೋದು ಅದನ್ನು ಸ್ಟೋನ್ ಇವತ್ತು ಅಮಾವಾಸ್ಯೆ ಅಂದ್ಕೊಂಡು ಯಾರೂ ಕೂಡ ಅಂಗಡಿ ಓಪನ್ ಮಾಡಿಲ್ಲ, ಅದಕ್ಕೋಸ್ಕರ ವಾಪಸ್ ಬಂದೆ ನಾನು. ನೋಡೋದ ನಾಳೆ ನಾಳಿದ್ದು ಹೋಗಿ ನಾನು ಹಾಕಿಸ್ಕೊಂಡು ಬರ್ತೀನಿ. ಆ 1,000 ಎಷ್ಟಾಗುತ್ತೆ ಅಂತ ಕೇಳಿ ಹಾಕಿಸ್ಕೊಂಡು ಬರ್ತೀನಿ. ಈ ಚೇಂಜ್ ಎಲ್ಲ ಏನಿರುತ್ತೆ, ನಾನು ಪರ್ಸ್ ಯಾವತ್ತೂ ಖಾಲಿ ಇಡಲ್ಲ, ಸ್ವಲ್ಪ ಚೇಂಜ್ ಆದರೂ ಇಟ್ಟಿರ್ತೀನಿ. ಎಮರ್ಜೆನ್ಸಿ ನಾವು ಎಲ್ಲಿಗಾದರೂ ಹೋಗಬೇಕು ಅಂದರೆ, ಎಮರ್ಜೆನ್ಸಿ ಹೋಗಬೇಕಾದ್ರೆ ನಾನು ಹಾಗೆ ಪರ್ಸ್ ತೊಗೊಂಡು ಹೊರ್ಟೋಗ್ತೀನಲ್ಲ, ಅದಕ್ಕೋಸ್ಕರ ಎನಿ ಟೈಮ್ ಪರ್ಸಲ್ಲಿ ಒಂದಿಷ್ಟು ದುಡ್ಡನ್ನು ಇಡ್ತೀನಿ. ಚೇಂಜ್ ಆಗಲಿ, 100 ರೂಪಾಯಿ ಆಗಲಿ, 200 ರೂಪಾಯಿ ಆಗಲಿ, ಆ ಥರ ಇಟ್ಟಿರ್ತೀನಿ. ಇವಾಗಲೂ ಕೂಡ ಹಾಗೇ ಇಟ್ಟಿದ್ದೀನಿ. ಸ್ಟೋನ್ ಬಂದು ಅಷ್ಟೇನು ಆಗಲ್ಲ, ನೋಡೋದ ಎಷ್ಟಾಗುತ್ತೆ ಏನು ಅಂತ ಕೇಳೋದ. ನೋಡಿ, ಈ ಪರ್ಸಲ್ಲಿ ಬಂದು ನಾನು ಇಷ್ಟು ಇಟ್ಕೊಂಡಿರ್ತೀನಿ. ಓಕೆನಾ? ನೀವು ಕೂಡ ಹೊಸ ಥರ ಚಾಲೆಂಜ್ ಸ್ಟಾರ್ಟ್ ಮಾಡಿದ್ದೀರಾ, ಸೇವಿಂಗ್ ಸ್ಟಾರ್ಟ್ ಮಾಡಿದ್ದೀರಾ, ಹಾಗಾದರೆ ನನಗೂ ಕೂಡ ಹೇಳ್ಕೊಡಿ, ನಾನು ಕೂಡ ಕಲಿತೀನಿ. ನನಗೆ ಗೊತ್ತಿರೋದು ನಿಮ್ಗೆ ಕೇಳ್ತೀನಿ. ಓಕೆ.